ಸ್ನೇಹಿತರೆ, ಎಂದಾದರೂ ಯೋಚಿಸಿದ್ದೀರಾ, ನಾವು ದಿನನಿತ್ಯದ ಜೀವನದಲ್ಲಿ ಭಾಷೆಯನ್ನು ಉಪಯೋಗಿಸದಿದ್ದರೆ ಏನಾಗುತ್ತಿತ್ತು? ಹೌದು ಸ್ನೇಹಿತರೆ, ಮಾನವ ಇತರ ಪ್ರಾಣಿಗಳಿಗಿಂತ ವಿಭಿನ್ನವಾಗಿ ಗೋಚರಿಸಲು ಈ ಭಾಷೆಯು ಒಂದು ಪ್ರಮುಖ ಅಂಶವಾಗಿದೆ. ಇತರ ಪ್ರಾಣಿಗಳಿಗೆ ಹೋಲಿಸಿದರೆ ಮಾನವ ತನ್ನ ಸ್ವಯಂ ಬುದ್ಧಿವಂತಿಕೆಯನ್ನು ಹೊಂದಿದ್ದಾನೆ ಹಾಗೂ ಆ ಬುದ್ಧಿವಂತಿಕೆಯನ್ನು ವ್ಯಕ್ತಪಡಿಸಿಕೊಳ್ಳಲು ಭಾಷೆಯನ್ನು ಬಳಸಿಕೊಳ್ಳುತ್ತಾನೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ನೀವೆಲ್ಲ ದೈನಂದಿನವಾಗಿ ಬಳಸುವ ಭಾಷೆಯ ಬಗ್ಗೆ, ಅದರಲ್ಲಿಯೂ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಭಾಷೆ ಎನ್ನುವುದು ಕೇವಲ ಮಾತು ಮಾತ್ರ ಅಲ್ಲ, ಇದು ಒಂದು ವ್ಯಕ್ತಿಯ ಭಾವನೆ, ಸಂಸ್ಕೃತಿ ಮತ್ತು ಆತ್ಮದ ಪ್ರತಿಬಿಂಬವಾಗಿದೆ. ಒಬ್ಬರ ಮಾತು ಒಬ್ಬರ ಮನಸ್ಥಿತಿ ಹಾಗೂ ಸಂಸ್ಕೃತಿಯನ್ನು ಸೂಚಿಸುತ್ತದೆ. ನಾವು ಇತರರ ಜೊತೆ ಸಂವಹನವನ್ನು ಮಾಡಬೇಕೆಂದರೆ ಭಾಷೆ ಎಂಬುದು ಬೇಕೇ ಬೇಕು. ಭಾಷೆ ಎಂಬುದು ಆಲೋಚನೆ, ವ್ಯಕ್ತಿಯ ಭಾವನೆ ಮತ್ತು ಜ್ಞಾನವನ್ನು ಹಂಚಿಕೊಳ್ಳುವ ಪ್ರಮುಖ ಸಾಧನವಾಗಿದೆ. ಒಂದು ವೇಳೆ ಭಾಷೆ ಎಂಬುದು ಇಲ್ಲದಿದ್ದರೆ ವ್ಯಕ್ತಿಯ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು ಆಗುತ್ತಿರಲಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಕಲಿಯುವುದು, ಆಲೋಚಿಸುವುದು ಎಲ್ಲವೂ ಸಹ ಭಾಷೆಯ ಮುಖಾಂತರವೇ ಆಗಿದೆ. ಎಲ್ಲಾ ಪ್ರಾಣಿಗಳು ಮಾನವರಂತೆ ಕನಸನ್ನು ಕಾಣುತ್ತವೆ, ನಿದ್ರಿಸುತ್ತವೆ, ಸಂತಾನೋತ್ಪತ್ತಿ ಪ್ರಕ್ರಿಯೆ ಮಾಡುತ್ತವೆ. ಆದರೆ ಮಾನವ ಇತರ ಪ್ರಾಣಿಗಳಿಗಿಂತ ತನ್ನ ಮಾತು ಮತ್ತು ಭಾಷೆಯ ಮುಖಾಂತರ ವಿಭಿನ್ನವಾಗಿ ಕಾಣಿಸಿಕೊಳ್ಳುತ್ತಾನೆ. ಈ ಭಾಷೆಯಿಂದಲೇ ಮಾನವನನ್ನು ಬುದ್ಧಿವಂತ ಜೀವಿ ಎಂದು ಸಹ ಕರೆಯಲಾಗುತ್ತದೆ. ನಮ್ಮ ಆಲೋಚನೆಗಳು, ಭಾವನೆಗಳು, ಮನಸ್ಥಿತಿಗಳು ಹಾಗೆಯೇ ನಾವು ಕಾಣುವ ಕನಸು ಕೂಡ ನಮ್ಮ ಭಾಷೆಯ ಮೇಲೆ ಆಧಾರಿತವಾಗಿದೆ. ಈ ರೀತಿಯಲ್ಲಿ ಸ್ನೇಹಿತರೆ, ಮಾನವ ತನ್ನ ದೈನಂದಿನ ಆಲೋಚನೆ ಹಾಗೂ ಇತರರೊಡನೆ ಸಂವಹನವನ್ನು ನಡೆಸಲು ಭಾಷೆ ಎಂಬುದು ಅಗತ್ಯವಾಗಿ ಬೇಕಾಗಿರುವ ಪ್ರಮುಖ ಸಾಧನವಾಗಿದೆ. ಸ್ನೇಹಿತರೆ, ನಾವು ನೀವೆಲ್ಲ ಕನ್ನಡ ನಾಡಿನ ಕನ್ನಡಿಗರು. ನಮ್ಮ ದೈನಂದಿನ ಜೀವನದಲ್ಲಿ ಬಳಸುವಂತಹ ಭಾಷೆ ಕನ್ನಡ ಭಾಷೆ. ಹಾಗಾದರೆ ಈ ಕನ್ನಡ ಭಾಷೆಯ ಬಗ್ಗೆ ತಿಳಿದುಕೊಳ್ಳುವುದು ಅತ್ಯಂತ ಅಮೂಲ್ಯವಾಗಿದೆ. ಬನ್ನಿ ಸ್ನೇಹಿತರೆ, ಈ ಕನ್ನಡ ಭಾಷೆಯ ಬಗ್ಗೆ ಸಂಪೂರ್ಣವಾದ ವಿವರವನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಇದರಿಂದ ನಮ್ಮ ನೆಚ್ಚಿನ ಭಾಷೆ ಕನ್ನಡದ ಬಗ್ಗೆ ಈ ಹಿಂದೆ ತಿಳಿದಿರುವ ಹಾಗೆಯೇ ತಿಳಿದಿರದ ಹಲವಾರು ವಿಷಯಗಳು ನಿಮಗೆ ತಿಳಿಯುತ್ತದೆ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸೋಣ. ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸುವ ಮುಂಚೆ ನೀವಿನ್ನೂ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮಗೆ ತಿಳಿದಿರುವ ಹಾಗೂ ತಿಳಿಯದೇ ಇರುವ ಕನ್ನಡದ ವಿಷಯಗಳು ಇನ್ನೂ ಅಗಾಧವಾದ ಜ್ಞಾನವನ್ನು ಪಡೆಯುವಿರಿ. ಸ್ನೇಹಿತರೆ, ಕನ್ನಡ ಹಾಗೂ ಕರ್ನಾಟಕದ ಕುರಿತು ನಾನು ಹಿಂದಿನ ವಿಡಿಯೋದಲ್ಲಿ ಪ್ರತ್ಯೇಕ ವಿಡಿಯೋ ಮಾಡಿರುವೆನು. ಆ ವಿಡಿಯೋ ಸಹ ಕನ್ನಡ ಹಾಗೂ ಕರ್ನಾಟಕವನ್ನು ಪ್ರೀತಿಸುವ ವ್ಯಕ್ತಿಗಳಿಗೆ ಇಷ್ಟವಾಗಬಹುದು. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ I card ನಲ್ಲಿ ನೀಡಿದ್ದೇನೆ. ನೀವು ಅದನ್ನು ನೋಡುವುದರ ಮೂಲಕ ನಿಮ್ಮ ಕನ್ನಡ ಪ್ರೀತಿಯನ್ನು ತೋರ್ಪಡಿಸಿಕೊಳ್ಳಬಹುದು. ಬನ್ನಿ ಸ್ನೇಹಿತರೆ, ನಮ್ಮ ಕನ್ನಡ ಭಾಷೆಯ ಬಗ್ಗೆ ಅಗಾಧವಾದ ಜ್ಞಾನವನ್ನು ಪಡೆಯೋಣ. ಸ್ನೇಹಿತರೆ, ನಾವು ನೀವೆಲ್ಲ ಬಳಸುವ ಕನ್ನಡ ಭಾಷೆ ಕೇವಲ ಒಂದು ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಪರಂಪರೆ ಹಾಗೂ ಅಸ್ತಿತ್ವದ ಪ್ರತೀಕವಾಗಿದೆ. ಸ್ನೇಹಿತರೆ, ನಾವು ಬಳಸುವ ಕನ್ನಡ ಭಾಷೆಯು ಸುಮಾರು 2000 ವರ್ಷಕ್ಕಿಂತಲೂ ಹಳೆಯದಾಗಿದೆ. ಆದ್ದರಿಂದ ಸ್ನೇಹಿತರೆ, ನಾವು ನಮಗಿಂತ ಹಿರಿಯರನ್ನು ಹೇಗೆ ಪೂಜಿಸುತ್ತೀವೋ ಅದೇ ರೀತಿ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ನಮ್ಮ ಕನ್ನಡ ಭಾಷೆಯನ್ನು ಸಹ ಅಷ್ಟೇ ಪ್ರೀತಿ ಮಾಡುತ್ತೇವೆ, ಹಾಗೆ ಗೌರವಿಸುತ್ತೇವೆ. ಭಾರತದ ಅತ್ಯಂತ ಹಳೆಯ ಮತ್ತು ಶ್ರೀಮಂತ ಭಾಷೆಯಾದಂತಹ ಈ ಕನ್ನಡ ಭಾಷೆಯ ಉಗಮ ಹಾಗೂ ಇತಿಹಾಸ ಇದರ ಬಗ್ಗೆ ಗಮನಿಸೋಣ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಂತೆ ಕನ್ನಡದ ಪ್ರಥಮ ಶಾಸನ ಹಲ್ಮಿಡಿ ಶಾಸನ ಕ್ರಿಸ್ತ ಶಕ 450ರಲ್ಲಿ 3ನೇ ಶತಮಾನದಲ್ಲಿ ದೊರೆತಂತಹ ಹಲ್ಮಿಡಿ ಶಾಸನ. ಕನ್ನಡದಲ್ಲಿ ದೊರೆತ ಮೊದಲ ಶಾಸನ ಇದೇ ಆದದ್ದರಿಂದ ಈ ಕನ್ನಡ ಭಾಷೆಯು ಹಲವಾರು ವರ್ಷಗಳ ಹಿಂದೆಯೇ ಆರಂಭವಾಗಿತ್ತು ಎಂದು ತಿಳಿಯುತ್ತದೆ. 3ನೇ ಶತಮಾನದಲ್ಲಿ ರಾಜ್ಯಾಡಳಿತ ಮಾಡುತ್ತಿದ್ದಂತಹ ಅಶೋಕ ಚಕ್ರವರ್ತಿಯ ಕಾಲದಲ್ಲಿ ಶಾಸನಗಳು ಪ್ರಾಕೃತ ಹಾಗೂ ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲ್ಪಟ್ಟಿದ್ದವು. ನಮಗೆಲ್ಲ ತಿಳಿದಂತೆ ಕನ್ನಡ ಭಾಷೆಯು ಬ್ರಾಹ್ಮಿ ಲಿಪಿಯಿಂದ ವಿಕಸಿತಗೊಂಡಿದೆ ಎಂದು. ಆದ್ದರಿಂದ ಅಂದಿನ ಕಾಲದ ಶಾಸನಗಳಲ್ಲಿ ಕನ್ನಡ ಭಾಷೆಯ ಬಳಕೆ ಆಗುತ್ತಿತ್ತು. ಆದ್ದರಿಂದ ಅಶೋಕನ ಕಾಲದಿಂದಲೇ ಬ್ರಾಹ್ಮಿ ಲಿಪಿಯ ಅಥವಾ ಕನ್ನಡ ಭಾಷೆಯು ಅಸ್ತಿತ್ವದಲ್ಲಿ ಇತ್ತು ಎಂದು ತಿಳಿಯುತ್ತದೆ. ನಂತರದ ಶತಮಾನಗಳಲ್ಲಿ ಹಲವಾರು ಹಳೆಗನ್ನಡ, ನಡುಗನ್ನಡ ಹಾಗೂ ಆಧುನಿಕ ಕವಿಗಳು ಹಾಗೂ ಜನರಿಂದ ಈ ಕನ್ನಡ ಭಾಷೆಯು ಬೆಳೆಯುತ್ತಾ ಬಂದಿದೆ. ಸ್ನೇಹಿತರೆ, ಈ ರೀತಿಯಲ್ಲಿ ನಮ್ಮ ಕನ್ನಡ ಭಾಷೆಯ ಉಗಮ ಹಾಗೂ ಇತಿಹಾಸದ ಬಗ್ಗೆ ತಿಳಿದುಕೊಂಡೆವು. ಸ್ನೇಹಿತರೆ, ಇನ್ನು ಈ ಕನ್ನಡಕ್ಕೆ ಇರುವ ಹಲವಾರು ವೈಶಿಷ್ಟ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆಲ್ಲ ತಿಳಿದಿರುವಂತೆ ಕನ್ನಡ ಭಾಷೆಯನ್ನು ವಿಶ್ವದ ಲಿಪಿಗಳ ರಾಣಿ ಎಂದು ಕರೆಯಲಾಗುತ್ತದೆ. ನಮ್ಮ ಈ ಕನ್ನಡ ಭಾಷೆಯನ್ನು ವಿಶ್ವದ ಲಿಪಿಗಳ ರಾಣಿ ಎಂದು ಕರೆಯಲು ಹಲವಾರು ಕಾರಣಗಳಿವೆ. ಮೊದಲ ಕಾರಣ ಕನ್ನಡದ ಪ್ರತಿ ಅಕ್ಷರಗಳು. ಪ್ರತಿ ಅಕ್ಷರಗಳು ಮೃದುವಾದ, ಸುಂದರವಾಗಿ ಕಾಣುತ್ತವೆ ಹಾಗೂ ಕೇಳಿಸಿಕೊಳ್ಳಲು ಶ್ರವಣ ಮಾಧುರ್ಯವಾಗಿದೆ. ಎರಡನೆಯ ಕಾರಣ, ಈ ಕನ್ನಡ ಭಾಷೆಯನ್ನು ವೈಜ್ಞಾನಿಕ ಭಾಷೆ ಅಥವಾ ವೈಜ್ಞಾನಿಕ ಲಿಪಿ ಎಂದು ಹೇಳಲಾಗುತ್ತದೆ. ಏಕೆಂದರೆ ಈ ಕನ್ನಡ ಭಾಷೆಯ ಅಕ್ಷರಗಳು ಧ್ವನಿ ವಿಜ್ಞಾನಾಧಾರಿತ ಲಿಪಿಗಳಾಗಿವೆ. ನಾವು ಅಕ್ಷರಗಳನ್ನು ಅಥವಾ ಪದಗಳನ್ನು ಯಾವ ರೀತಿ ಉಚ್ಚಾರಣೆ ಮಾಡುತ್ತೇವೆ ಅದೇ ರೀತಿ ಬರೆಯುತ್ತೇವೆ. ಈ ರೀತಿಯ ಅದ್ಭುತ ಶಕ್ತಿ ಜಗತ್ತಿನ ಕೆಲವೇ ಭಾಷೆಗಳಲ್ಲಿ ಕಂಡುಬರುತ್ತದೆ. ಅದರಲ್ಲಿ ನಮ್ಮ ಕನ್ನಡವೂ ಕೂಡ ಒಂದು. ಕನ್ನಡ ಅಕ್ಷರವು ನೋಡಲಿಕ್ಕೆ ಅಥವಾ ಬರೆಯಲಿಕ್ಕೆ ಮೃದುವಾದ ಗೋಳಾಕೃತಿಯ ವಿನ್ಯಾಸಗಳನ್ನು ಹೊಂದಿವೆ. ಇನ್ನು ಕೇಳಿಸಿಕೊಳ್ಳಲು ಶ್ರವಣ ಮಾಧುರ್ಯ ಹಾಗೂ ಧ್ವನಿ ಶ್ರೇಷ್ಠತೆಯನ್ನು ಹೊಂದಿದೆ. ಕನ್ನಡ ವರ್ಣಮಾಲೆಯ ಪ್ರತಿಯೊಂದು ಅಕ್ಷರಗಳು ವೈಜ್ಞಾನಿಕ ಹಾಗೂ ಆರೋಗ್ಯಕ್ಕೆ ಲಾಭದಾಯಕ ಅಂಶಗಳನ್ನು ಒಳಗೊಂಡಿದೆ. ನಿಮಗೆಲ್ಲ ತಿಳಿದಂತೆ ಕನ್ನಡ ವರ್ಣಮಾಲೆಗಳಲ್ಲಿ ಸ್ವರಾಕ್ಷರಗಳು ಹಾಗೂ ವ್ಯಂಜನಾಕ್ಷರಗಳಲ್ಲಿ ಹಲವಾರು ಪ್ರಕಾರಗಳಿವೆ.
ಸ್ವರ, ದೀರ್ಘ ಸ್ವರಗಳು ಹಾಗೂ ವ್ಯಂಜನಾಕ್ಷರಗಳಲ್ಲಿ ಬರುವಂತಹ ವರ್ಗೀಯ ವ್ಯಂಜನಗಳು ಹಾಗೂ ಅವರ್ಗೀಯ ವ್ಯಂಜನಗಳು. ಪ್ರತಿಯೊಂದು ವರ್ಗದ ವ್ಯಂಜನಗಳು ತಮ್ಮದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ನಿಮಗೆಲ್ಲ ಇದು ತಿಳಿದೇ ಇದೆ. ಇದು ಯಾವ ರೀತಿಯಲ್ಲಿ ಆರೋಗ್ಯಕ್ಕೆ ಉತ್ತಮ ಎಂದು ನೋಡಿದರೆ, ಕನ್ನಡ ವರ್ಣಮಾಲೆಯಲ್ಲಿರುವ ಯಾವುದೇ ಅಕ್ಷರಗಳನ್ನು ಉಚ್ಚಾರಣೆ ಮಾಡುವಾಗ ನಮ್ಮ ದೇಹದ ಹಲವು ಭಾಗಗಳು ಕೆಲಸ ನಿರ್ವಹಿಸುತ್ತವೆ. ಸ್ವರಾಕ್ಷರಗಳನ್ನು ಉಚ್ಚರಿಸುವಾಗ ಯಾವುದೇ ಅಡೆತಡೆಗಳಿಲ್ಲದೆ ಶಬ್ದವು ಉಚ್ಚಾರಣೆ ಆಗುತ್ತದೆ. ವ್ಯಂಜನಾಕ್ಷರಗಳಲ್ಲಿ ವರ್ಗೀಯ ವ್ಯಂಜನ ಹಾಗೂ ಅವರ್ಗೀಯ ವ್ಯಂಜನಗಳು. ಪ್ರತಿಯೊಂದು ವರ್ಗದ ಅಕ್ಷರಗಳು ದೇಹದ ವಿಭಿನ್ನ ಅಂಗಗಳಿಂದ ಉಚ್ಚರಿಸಲ್ಪಡುತ್ತದೆ. ಅಂದರೆ ಉದಾಹರಣೆಗೆ ಕ ವರ್ಗದ ಅಕ್ಷರಗಳು ಕಂಠದಿಂದ ಬರುತ್ತವೆ. ಚ ವರ್ಗದ ಅಕ್ಷರಗಳು ತಾಲವ್ಯ ಅಥವಾ ತಾಳುವಳಿಯ ಮುಖಾಂತರ ಉಚ್ಚರಿಸಲ್ಪಡುತ್ತವೆ. ಇನ್ನು ಟ ವರ್ಗದ ಅಕ್ಷರಗಳು ಮೂರ್ಧನ್ಯದ ಮುಖಾಂತರ ಉಚ್ಚರಿಸಲ್ಪಡುತ್ತವೆ. ಉಚ್ಚಾರಣೆ ಮಾಡುವಾಗ ನಮ್ಮ ಬಾಯಿ, ಕಂಠ, ನಾಲಿಗೆ ಇವೆಲ್ಲವೂ ಯಾವ ರೀತಿ ಸ್ಪರ್ಶವಾಗುತ್ತದೆ ಎಂಬುದರ ಮೇಲೆ ಆಧಾರಿತವಾಗುತ್ತದೆ. ಇನ್ನು ಮಹಾಪ್ರಾಣ ಅಕ್ಷರಗಳನ್ನು ಉಚ್ಚರಿಸುವಾಗ ಸ್ವಲ್ಪ ಪ್ರಮಾಣದ ಹೆಚ್ಚಿನ ಶಕ್ತಿಯನ್ನು ಬಳಸುತ್ತೇವೆ. ಅನುನಾಸಿಕ ಪದಗಳನ್ನು ನಾಸಿಕದ ಮುಖಾಂತರ ಉಚ್ಚಾರಣೆ ಮಾಡುತ್ತೇವೆ. ಈ ರೀತಿಯಲ್ಲಿ ಕನ್ನಡದ ಪದಗಳು ಉಚ್ಚಾರಣೆ ಮಾಡುವಾಗ ನಮ್ಮ ದೇಹದ ಹಲವಾರು ಅಂಗಗಳಿಗೆ ಕಾರ್ಯಚಟುವಟಿಕೆ ದೊರೆಯುತ್ತದೆ. ಇದರಿಂದ ನಮ್ಮ ಆರೋಗ್ಯವೂ ಸಹ ಸುಧಾರಣೆ ಆಗುತ್ತದೆ. ಸ್ವರಾಕ್ಷರಗಳನ್ನು ಉಚ್ಚರಿಸುವಾಗ ಶ್ವಾಸಕೋಶದ ನಿಯಂತ್ರಣವನ್ನು ಕಾಯ್ದುಕೊಳ್ಳಬಹುದು. ಅಂದರೆ ಯಾವುದೇ ರೀತಿಯ ಗಾಳಿ ಅಥವಾ ಶಬ್ದದ ಅಡೆತಡೆಗಳು ಬರುವುದಿಲ್ಲ. ಅದೇ ರೀತಿಯಲ್ಲಿ ಮಹಾಪ್ರಾಣ ಅಕ್ಷರಗಳನ್ನು ಉಚ್ಚರಿಸುವಾಗ ಶಬ್ದಯೋಗ ರೀತಿಯಲ್ಲಿ ಪ್ರಯೋಜನಕಾರಿಯಾಗುತ್ತದೆ. ಅಂದರೆ ಮಾನವನಿಗೆ ತನ್ನ ದೇಹವನ್ನು ಸದೃಢತೆಯಿಂದ ಇರಿಸಿಕೊಳ್ಳಲು ಯೋಗವು ಹೇಗೆ ಪ್ರಯೋಜನಕಾರಿಯಾಗುತ್ತದೆಯೋ ಅದೇ ರೀತಿಯಲ್ಲಿ ಈ ಕನ್ನಡ ವರ್ಣಮಾಲೆಯ ಪ್ರತಿಯೊಂದು ಅಕ್ಷರಗಳು ಶಬ್ದಯೋಗದ ರೀತಿ ಪರಿಣಾಮ ಬೀರುತ್ತವೆ. ಆದ್ದರಿಂದ ಈ ಎಲ್ಲಾ ರೀತಿಯಲ್ಲಿ ಕನ್ನಡ ವರ್ಣಮಾಲೆಯ ಪ್ರತಿಯೊಂದು ಅಕ್ಷರಗಳು ಮಾನವನ ದೇಹದ ಪ್ರತಿಯೊಂದು ಅಂಗಗಳ ಮೇಲೆ ಪ್ರಭಾವ ಬೀರಿ ವ್ಯಕ್ತಿಯ ಆರೋಗ್ಯವನ್ನು ಸುಧಾರಿಸುತ್ತದೆ. ಈ ಕನ್ನಡ ಅಕ್ಷರಗಳು ಯಾವ ರೀತಿ ಆರೋಗ್ಯವನ್ನು ಸುಧಾರಿಸುತ್ತದೆ ಎಂದು ತಿಳಿದುಕೊಂಡಿರಿ. ಈ ರೀತಿಯಲ್ಲಿ ಕನ್ನಡ ಅಕ್ಷರವನ್ನು ವೈಜ್ಞಾನಿಕ ಲಿಪಿ ಎಂದು ಹೇಳಲಾಗುತ್ತದೆ. ಕನ್ನಡವನ್ನು ಲಿಪಿಗಳ ರಾಣಿ ಎಂದು ಕರೆಯಲು ಇರುವ ಇನ್ನೊಂದು ಕಾರಣ ಇದರ ಸಾಹಿತ್ಯ. ಹಳೆಗನ್ನಡ, ನಡುಗನ್ನಡ ಹಾಗೂ ಆಧುನಿಕ ಕವಿಗಳ ಸಾಹಿತ್ಯವು ಇದಕ್ಕೆ ಪ್ರಮುಖ ಕಾರಣವಾಗಿದೆ. ಇನ್ನು ಸಾಹಿತ್ಯದ ಬಗ್ಗೆ ನಾನು ಈ ಹಿಂದೆ ಮಾಡಿರುವ ಕನ್ನಡ ಮತ್ತು ಕರ್ನಾಟಕದ ಕುರಿತಾದ ವಿಡಿಯೋದಲ್ಲಿ ಮಾಹಿತಿ ನೀಡಿದ್ದೇನೆ. ಇದರಲ್ಲಿ ಪ್ರತ್ಯೇಕವಾಗಿ ಇನ್ನೊಮ್ಮೆ ಅದರ ಬಗ್ಗೆ ಹೇಳುವುದಿಲ್ಲ. ನೀವು ಬೇಕಾದರೆ ಆ ವಿಡಿಯೋವನ್ನು ನೋಡುವುದರ ಮೂಲಕ ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಹಳೆಗನ್ನಡದ ಕವಿಗಳಿಂದ ಆಧುನಿಕ ಕವಿಗಳವರೆಗೆ ಕನ್ನಡ ಸಾಹಿತ್ಯವು ಹೇಗೆ ಬೆಳೆದು ಬಂದಿದೆ ಎಂದು ಆ ವಿಡಿಯೋದ ಮೂಲಕ ತಿಳಿದುಕೊಳ್ಳಬಹುದು. ಸಾಹಿತ್ಯ, ನಮ್ಮ ಕನ್ನಡ ಸಾಹಿತ್ಯಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು Kuvempu, Da Ra Bendre, Shivaram Karanth, Girish Karnad, UR Ananthamurthy, Vikra Gokak ಹಾಗೂ SL Bhyrappa ಇವರಿಗೆ ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ. ಕನ್ನಡ ಸಾಹಿತ್ಯವು ಎಷ್ಟು ಅಗಾಧವಾದದ್ದು ಎಂದು ತಿಳಿಯಬಹುದು. ಈ ರೀತಿಯಲ್ಲಿ ಕನ್ನಡ ಭಾಷೆಗೆ ದೊರೆತಂತಹ ಜ್ಞಾನಪೀಠ ಪ್ರಶಸ್ತಿಗಳು ಬೇರೆ ಯಾವ ಭಾಷೆಗೂ ಲಭಿಸಿಲ್ಲ. ಕೆಲವು ಕವಿಗಳ ಮಾತೃಭಾಷೆ ಕನ್ನಡವೇ ಆಗಿರಲಿಲ್ಲ.
ಉದಾಹರಣೆಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರನ್ನ ಕನ್ನಡದ ಆಸ್ತಿ ಎಂದು ಹೇಳಲಾಗುತ್ತದೆ. ಆದರೆ ಇವರ ಮಾತೃಭಾಷೆ ತಮಿಳು ಆಗಿತ್ತು. ಇನ್ನು ದರಾ ಬೇಂದ್ರೆ ಇವರ ಮಾತೃಭಾಷೆ ಮರಾಠಿ. ಇವರು ಸಹ ನಮಗೆ ಕನ್ನಡ ಸಾಹಿತ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಸ್ನೇಹಿತರೆ, ತಮ್ಮ ಮಾತೃಭಾಷೆ ಕನ್ನಡವಲ್ಲದಿದ್ದರೂ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಹಾಗೂ ದ ರಾ ಬೇಂದ್ರೆ ಇವರು ಕನ್ನಡವನ್ನು ಅಗಾಧವಾಗಿ ಪ್ರೇಮಿಸಿ ಕನ್ನಡ ಕಲಿಯುವುದು ಜನ್ಮದಿಂದ ಅಲ್ಲ, ಮನಸ್ಸಿನಿಂದ ಎಂದು ತೋರಿಸಿಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಸ್ನೇಹಿತರೆ, ಕನ್ನಡ ಯಾರನ್ನಾದರೂ ತನ್ನದನ್ನಾಗಿ ಮಾಡಿಕೊಳ್ಳುತ್ತದೆ. ಅದೇ ರೀತಿ ಈ ಕನ್ನಡ ಸಾಹಿತ್ಯವು ಬೇರೆ ಇತರ ಭಾಷಿಗರನ್ನು ತನ್ನತ್ತ ಸೆಳೆಯುತ್ತದೆ ಎಂದು ಹಾಗೂ ಎಲ್ಲರೂ ಸಹ ಈ ಕನ್ನಡ ಭಾಷೆಯನ್ನು ಪ್ರೀತಿಸುತ್ತಾರೆ ಎಂದು ಇದರ ಮೂಲಕ ತಿಳಿಯಬಹುದು. ಇನ್ನು ತನಗೆ ಬಾಯಿಯಲ್ಲಿ ಕನ್ನಡ ಮಾತನಾಡಲಿಕ್ಕೂ ಬರದಿದ್ದರೂ ತನ್ನ ಮೂಗಿನಲ್ಲಿ ಕನ್ನಡ ಮಾತನಾಡುತ್ತೇನೆ ಎಂದು ಹೇಳಿದವರು G P Rajaratnam. G P Rajaratnam ಅವರ ಮಾತೃಭಾಷೆ ತಮಿಳು ಆಗಿತ್ತು. ಇನ್ನು ಮಂಕುತಿಮ್ಮನ ಕಗ್ಗದ ಮುಖಾಂತರ ಕನ್ನಡದಲ್ಲಿ ಉಪನಿಷತ್ತುಗಳನ್ನು ಸಾರಿ ಸಾರಿ ಹೇಳಿದಂತಹ ಡಿ.ವಿ. ಗುಂಡಪ್ಪ ಇವರು ಮನೆಯಲ್ಲಿ ಮಾತನಾಡುತ್ತಿದ್ದ ಭಾಷೆ ತೆಲುಗು. ಈ ರೀತಿಯಲ್ಲಿ ಸ್ನೇಹಿತರೆ, ಈ ಕನ್ನಡ ಭಾಷೆಯು ಮಾತೃಭಾಷೆ ಕನ್ನಡ ಅಲ್ಲದವರನ್ನು ಸಹ ತನ್ನತ್ತ ಸೆಳೆಯುತ್ತದೆ. ಇನ್ನು ಕನ್ನಡವನ್ನು ಲಿಪಿಗಳ ರಾಣಿ ಎಂದು ಕರೆಯಲು ಇರುವ ಇನ್ನೊಂದು ಕಾರಣ ಕನ್ನಡ ಭಾಷೆಯ ಸಂಪೂರ್ಣ ವ್ಯಾಕರಣ ವ್ಯವಸ್ಥೆ. ನಮ್ಮ ಕನ್ನಡದ ವ್ಯಾಕರಣವು ಸಂಸ್ಕೃತದ ವ್ಯಾಕರಣದಷ್ಟು ಶಾಸ್ತ್ರೀಯವಾಗಿದೆ. ಅದೇ ರೀತಿ ದ್ರಾವಿಡ ವೈಶಿಷ್ಟ್ಯತೆಯನ್ನು ಹೊಂದಿದೆ. ವ್ಯಾಕರಣದಲ್ಲಿ ಕಾಣಿಸಿಕೊಳ್ಳುವ ಸಂಧಿ, ಕಾಲ, ಲಿಂಗ, ವಿಭಕ್ತಿ ಪ್ರತ್ಯಯ, ತತ್ಸಮ ತದ್ಭವ ಈ ರೀತಿಯಲ್ಲಿ ಹಲವಾರು ವ್ಯಾಕರಣದ ಅಂಶಗಳು ಬಹಳ ಶಿಸ್ತಿನಿಂದ ರೂಪುಗೊಂಡಿವೆ. ಅದೇ ರೀತಿ ಪ್ರತಿ ಪದದ ಅರ್ಥ ಹಾಗೂ ರೂಪದ ಮಧ್ಯೆ ತರ್ಕಪೂರ್ಣವಾದ ಸಂಬಂಧವಿದೆ. ಸ್ನೇಹಿತರೆ, ಈ ಎಲ್ಲ ಕಾರಣಗಳಿಂದ ಕನ್ನಡವನ್ನು ವಿಶ್ವದ ಲಿಪಿಗಳ ರಾಣಿ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಸ್ನೇಹಿತರೆ, ಈ ಕನ್ನಡದಲ್ಲಿ ನಮಗೆ ಇತರ ಭಾಷೆಗಳಂತೆ ಗೊಂದಲವಾಗುವ ಅಂಶಗಳು ಬರುವುದೇ ಇಲ್ಲ. ಕನ್ನಡ ಅಕ್ಷರವು ಅಥವಾ ಕನ್ನಡ ಪದಗಳು ಅಥವಾ ಕನ್ನಡ ವಾಕ್ಯಗಳು ವಿಶೇಷವಾದ ಶಕ್ತಿಯನ್ನು ಹೊಂದಿವೆ. ಇತರ ಯಾವುದೇ ಭಾಷೆಗಳಲ್ಲಿ ಈ ರೀತಿಯ ಶಕ್ತಿಯನ್ನು ಕಾಣಲು ಸಾಧ್ಯವಾಗುವುದಿಲ್ಲ. ನಾನು ಈ ಹಿಂದಿನ ವಿಡಿಯೋದಲ್ಲಿ ನೀಡಿರುವ ಉದಾಹರಣೆಯಂತೆ ಕೆಲವೊಂದು ವಾಕ್ಯಗಳಲ್ಲಿನ ಪದಗಳನ್ನು ಆಚೆ ಈಚೆ ಮಾಡಿದರೂ ಸಹ ತದನಂತರದಲ್ಲಿ ನೀಡುವಂತಹ ಅರ್ಥವು ಒಂದೇ ಆಗಿರುತ್ತದೆ. ಅದೇ ರೀತಿ ಕೆಲವೊಂದು ಪದಗಳನ್ನು ಅಥವಾ ಕೆಲವೊಂದು ಹೆಸರುಗಳನ್ನು, ಉದಾಹರಣೆಗೆ ಕನಕ, ನಯನ ಈ ರೀತಿಯ ಪದಗಳಲ್ಲಿನ ಅಕ್ಷರಗಳನ್ನು ಹಿಂದೆ ಮುಂದೆ ಮಾಡಿದರೂ ಅದರ ಸ್ವರೂಪದಲ್ಲಿ ಬದಲಾವಣೆ ಕಾಣಿಸುವುದಿಲ್ಲ. ಸ್ನೇಹಿತರೆ, ಇದೇ ರೀತಿಯ ಅಂದರೆ ನಯನ, ಕನಕ ಈ ರೀತಿಯ ಹಲವಾರು ಉದಾಹರಣೆಗಳು ನಿಮಗೆ ತಿಳಿದಿದ್ದರೆ ಕಮೆಂಟ್ ನಲ್ಲಿ ತಿಳಿಸಿ. ಅದೇ ರೀತಿ ಸ್ನೇಹಿತರೆ, ಕನ್ನಡ ಭಾಷೆಯ ಬಗ್ಗೆ ಇತರ ವೈಶಿಷ್ಟ್ಯಗಳು ನಿಮಗೆ ತಿಳಿದಿದ್ದರೆ ಕಮೆಂಟ್ ನಲ್ಲಿ ತಿಳಿಸಿ. ಇದರಿಂದ ನಿಮಗೆ ತಿಳಿದಿರುವ ಹಾಗೂ ಇತರರಿಗೆ ತಿಳಿಯದ ಅಂಶಗಳು ಎಲ್ಲರಿಗೂ ತಿಳಿಯುತ್ತದೆ. ಆದ್ದರಿಂದ ಸ್ನೇಹಿತರೆ, ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನಾನು ನೀಡಿದ ಮಾಹಿತಿಗಳಲ್ಲಿ ಏನಾದರೂ ಸಂಶಯ ಅಥವಾ ಪ್ರಶ್ನೆಗಳು ಇದ್ದರೆ ತಪ್ಪದೆ ಕಮೆಂಟ್ ಮಾಡಿ. ಇನ್ನು ಈ ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಲಭಿಸಿದೆ. ವಿಕಿಪೀಡಿಯಾ ಲೋಗೋದಲ್ಲಿ ಸಹ ನಮ್ಮ ಕನ್ನಡ ಭಾಷೆ ಇದೆ. ಇನ್ನು ವಿಶ್ವದಲ್ಲಿ ಹೇರಳವಾಗಿ ಬಳಸುವ ಭಾಷೆಗಳಲ್ಲಿ ನಮ್ಮ ಕನ್ನಡ ಭಾಷೆಯು ಒಂದು.
ಇನ್ನು ಕನ್ನಡದಲ್ಲಿ ಬಳಸುವ ನಮಸ್ಕಾರ ಎಂಬ ಪದವು ವಿಶ್ವದ ಎಲ್ಲಿಯೇ ಹೋದರೂ ಈ ಒಂದು ಪದಕ್ಕೆ ಅರ್ಥ ಹಾಗೂ ಮನ್ನಣೆ ಇದೆ. ಈ ನಮಸ್ಕಾರ ಎಂಬ ಪದವನ್ನು ವಿಶ್ವದೆಲ್ಲೆಡೆಯೂ ಬಳಸಲಾಗುತ್ತದೆ. ಇದು ಪದ ನಮ್ಮ ಕನ್ನಡದ ಮೂಲ ಪದ ಎಂಬುದು ಇನ್ನೊಂದು ಹೆಮ್ಮೆಯ ವಿಷಯ. ಪ್ರಪಂಚದ ಯಾವುದೇ ಭಾಷೆಯ ಭಾಷಿಗರು ಈ ನಮಸ್ಕಾರ ಎಂಬ ಪದವನ್ನು ಬಳಸೇ ಬಳಸುತ್ತಾರೆ. ಅದೇ ರೀತಿ ಗೌರವ ಹಾಗೂ ಮನ್ನಣೆಯನ್ನು ನೀಡುತ್ತಾರೆ. ಸ್ನೇಹಿತರೆ, ಇದೇ ರೀತಿ ಕನ್ನಡ ಭಾಷೆಯ ಬಗ್ಗೆ ಇನ್ನೂ ಹಲವಾರು ವಿಷಯಗಳು ನಿಮಗೆ ತಿಳಿದಿದ್ದರೆ ಕಮೆಂಟ್ ನಲ್ಲಿ ತಿಳಿಸಿ. ಇದರಿಂದ ತಿಳಿಯದ ಜನರಿಗೂ ಕನ್ನಡ ಭಾಷೆಯ ಬಗ್ಗೆ ತಿಳಿಯುತ್ತದೆ. ಅದೇ ರೀತಿ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವಲ್ಲಿ ನಿಮ್ಮ ಸಹಕಾರವು ಮುಖ್ಯವಾಗುತ್ತದೆ. ಸ್ನೇಹಿತರೆ, ನಾನು ಇಂದು ನೀಡಿದ ಕನ್ನಡ ಭಾಷೆಯ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಆತ್ಮೀಯ ಕನ್ನಡ ಪ್ರೇಮಿಗಳಿಗೂ ವಿಡಿಯೋವನ್ನು ಶೇರ್ ಮಾಡಿ. ತಪ್ಪದೇ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ. ಇದರಿಂದ ಕನ್ನಡದ ಇನ್ನೂ ಹಲವಾರು ಅಂಶಗಳು ನಿಮಗೆ ತಿಳಿಯುತ್ತದೆ. ಮುಂದಿನ ವಿಡಿಯೋದಲ್ಲಿ ಇಂತಹದೇ ಕುತೂಹಲಕರ, ಆಸಕ್ತಿದಾಯಕ ಹಾಗೂ ಮಹತ್ವಪೂರ್ಣ ವಿಷಯದೊಂದಿಗೆ ಭೇಟಿಯಾಗೋಣ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ನಮಸ್ಕಾರ.